ಬೆಂಗಳೂರಿನಿಂದ ರಾಧಾ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಅಮ್ಮ ರಾಧಾ ಅವರೇ. ರಾಧಾ ಅವರೇ ನಮಸ್ಕಾರ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾಂ ಹಾಂ ಕೇಳಿಸ್ತಾ ಇದೆ ಸರ್, ನಮಸ್ಕಾರ.
ಹಾ, ಹೇಳಿ ಅಮ್ಮ ರಾಧಾ ಅವರೇ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಹಾಂ ಸರ್ ನಮಸ್ಕಾರ. ನನ್ನ ನನ್ನ ನಮ್ಮ ಯಜಮಾನ್ರಿಗೆ ಟಿ ಬಿ ಇದೆ.
ನಮಸ್ತೆ. ಹಾ
ಅವರಿಗೆ ನಲ್ವತ್ನಾಲ್ಕು ವಯಸ್ಸು.
ಹಾ ಹಾ
ಆದರೆ ಅವರು ಸಂಭೋಗ ಇದಕ್ಕೆ ತುಂಬ ಇದು ಮಾಡ್ತಾರೆ, ನಾವು ಅದಕ್ಕೆ ಅಡ್ಡಿ ಮಾಡ್ತಾ ಇದ್ದೀವಿ.
ಅವ್ರು ಬೇಕು ಅಂತಿದ್ದಾರೆ, ನೀವು ಅಡ್ಡಿ ಪಡಿಸ್ತಾ ಇದ್ದೀರಿ.
ಬೇಡ ಬೇಡ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಬೇಡ. ಹಾ ಹಾ ಹಾ
ಅದಕ್ಕೆ ಅವ್ರಿಗೆ ತುಂಬ ಕೋಪ ಇದೆಲ್ಲ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಸುಮ್ಮನೆ ರೇಗಾಡೋದು ಎಲ್ಲಾನು.
ಹ್ಮ್ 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 ಈಗ ಟಿ ಬಿ ವಾಸಿ ಆಗಿದೆಯಾ, ಇನ್ನೂ ಇದೆಯಾ?
ಸರ್ ಅವ್ರಿಗೆ ಟ್ಯಾಬ್ಲೆಟ್ ತಗೊಳಕ್ಕೆ ಡಾಕ್ಟರ್ ಹೇಳಿದರು ಸ್ಮೋಕ್ ಮಾಡ್ಲೇಬಾರ್ದು ಅಂತ ಹೇಳ್ಬಿಟ್ಟು.
ಓ ಹೌದೌದು, ಟಿ ಬಿ ಇರೋ ಸ್ಮೋಕ್ ಮಾಡಾಗೆ ಇಲ್ಲ.
ಒಂದು ಹಾ ಒಂದ್ ಆರ್ ತಿಂಗಳು ಟ್ಯಾಬ್ಲೆಟ್ ತಗೊಂಡ್ರು, ಅದಾದ್ಮೇಲೆ ಸ್ಮೋಕು ಡ್ರಿಂಕ್ಸ್ ಎಲ್ಲ ಮತ್ತೆ ಶುರು ಮಾಡಿದ್ದಾರೆ.
ಹ್ಮ್
ಸ್ಮೋಕ್ ಅಂತೂ ಹೆವಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಆ ಹಾ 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 ಹ್ಮ್ ಹ್ಮ್ ನೋಡಿ ಅಮ್ಮ, ಇದಕ್ಕೆ ಈ ತಂಬಾಕು ಬಿಡೋದಕ್ಕೆ ಮತ್ತು ಈ ಮದ್ಯಪಾನ ಬಿಡೋದಕ್ಕೆ ಕೆಲವಾರು ಈ ಸೆಂಟರ್ಸ್ಗಳಿದೆ, ಇವುಗಳನ್ನ ಅಡಿಕ್ಷನ್ ಬಿಡಿಸೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೌನ್ಸಿಲಿಂಗ್ ಬೇಕಾಗತ್ತೆ. ಅವ್ರಿಗೆ ಸಾಕಷ್ಟು ತಿಳಿ ಹೇಳಿ ಈ ಸ್ಮೋಕಿಂಗಿಂದ ಏನೇನು ಹಾನಿಗಳಾಗೋ ಸಾಧ್ಯತೆ ಇದೆ, ಕುಡಿತದಿಂದ ಏನೇನು ಹಾನಿಯಾಗೋ ಸಾಧ್ಯತೆ ಇದೆ, ಅದನ್ನೆಲ್ಲ ಬಿಡಿಸಿ ಹೇಳಿ ಈ ವ್ಯಸನಗಳಿಂದ ಬಿಡಿಸ್ಬೇಕಾಗತ್ತೆ.
ಓಕೆ
ಅದಕ್ಕೆ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೌನ್ಸಿಲಿಂಗ್ ಸೆಂಟರ್ಸ್ಗಳೇ ಇದೆ ಇಂತಹ ಚಿಕಿತ್ಸೆ ಕೊಡೋದಕ್ಕೆ.
ಓಕೆ
ಅಥವಾ ಮನೋರೋಗ ತಜ್ಞರುಗಳಿದ್ದಾರೆ, ಅವರೆಲ್ಲ ಸಾಕಷ್ಟು ಅವ್ರುಗಳ ಹತ್ರ ಮಾತಾಡಿ ವಿಶ್ಲೇಷಣೆ ಮಾಡಿ ತಿಳಿ ಹೇಳಿ ಅವರಿಗೆ ಪ್ರಾತ್ಯಕ್ಷಗಳನ್ನ ತೋರಿಸಿ ನೋಡಿ ಇಂತಿಂಥ ಕಾಯಿಲೆಗಳು ಬರ್ತದೆ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದ್ಸರಿ ಅವ್ರನ್ನ ತಜ್ಞ ವೈದ್ಯರನ್ನ ಕಂಡು ಅವ್ರ ಹತ್ರ ಸಮಾಲೋಚನೆ ಮಾಡಿಸಿ ಅಮ್ಮ. ನೀವು ಅವರು ಹೋಗಿ ಅವ್ರಿಗೆ ಸಾಕಷ್ಟು ತಿಳಿ ಹೇಳಿ ಕೌನ್ಸಿಲಿಂಗ್ ಮಾಡ್ಬೇಕಾಯ್ತು. ಒಂದು ಎರಡು ಮೂರು ಸಿಟ್ಟಿಂಗ್ ಬೇಕಾಯ್ತು. ಒಂದೇ ಸಿಟ್ಟಿಂಗ್ನೆಲ್ಲ ಅವ್ರು ಒಪ್ಬಿಡೋದಿಲ್ಲ. ಸ್ಮೋಕಿಂಗ್ ಬಿಟ್ಬಿಡ್ರಿ ಅಂದ್ರೆ ಯಾರು ಬಿಡೋದಿಲ್ಲ, ರೀ ಕುಡಿಯೋದು ಬಿಟ್ಬಿಡ್ರಿ ಅಂದ್ರೆ ಯಾರು ಬಿಡೋದಿಲ್ಲ.
ನಿಜ.
ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟು ಹೌದೌದು ಮಾಡಿ ಮೇನ್ ಥಿಂಗ್ ಕೌನ್ಸಿಲಿಂಗ್ ಆಗಬೇಕು.
ಫಸ್ಟ್ ಆ ಆ ಕೆಲಸಗಳಾಗಬೇಕು. Okay,
ಅವ್ರನ್ನ ಮನವೊಲಿಸ್ಕೊಳ್ಬೇಕು. ನಿಮ್ಮ ಕೆಲಸ ಇಷ್ಟೇ ಅಮ್ಮ, ಅವ್ರನ್ನ ಮನವೊಲಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಅವ್ರನ್ನ ನಾವು ದಂಡಿಸೋದ್ರಿಂದ ಅಥವಾ ಅವ್ರನ್ನ ಖಂಡಿಸೋದ್ರಿಂದ ಅಥವಾ ಅವ್ರನ್ನ ರೇಗಾಡೋದ್ರಿಂದ ಅವ್ರನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಒಳ್ಳೆ ಚೆನ್ನಾಗಿ ಒಳ್ಳೆ ಸ್ಥಿತಿನಲ್ಲಿದ್ದಾಗ, ಮನಸ್ಸು ಚೆನ್ನಾಗಿದ್ದಾಗ ತಿಳಿಸಿ ಹೇಳಿ, ನೋಡಿ ಈ ರೀತಿ ಮಾಡೋದ್ರಿಂದ ಹಾನಿ ಆಗ್ತದೆ, ನಿಮ್ಮ ಆರೋಗ್ಯ ಕೆಟ್ಟು ಹೋಗ್ತದೆ, ಈಗ ಆಲ್ರೆಡಿ ಟಿ ಬಿ ಆಗಿದೆ, ಇನ್ನೂ ಹೀಗೆ ಬಿಟ್ಬಿಟ್ರೆ ಕ್ಯಾನ್ಸರಿಗೆ ಕನ್ವರ್ಟ್ ಆಗೋ ಸಾಧ್ಯತೆ ಇದೆ, ಬಿಡಿ ಅಂತ ಹೇಳಿ ಅವ್ರ ಆರೋಗ್ಯ ಸುಧಾರಿಸಿದ ಮೇಲೆ ಲೈಂಗಿಕ ಕ್ರಿಯೆಗೆ ನೀವು ತಾವಾಗ್ತಾವೋ ಅವರು ಮುಂದೆ ಬರ್ತಾರೆ, ನೀವು ಮಾಡ್ಕೊಳ್ಬೋದು.
yes, okay okay thank you Radha ಅವರೇ.